ವೃಷಭ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೃಷಭ ರಾಶಿಯವರ 2024ನೇ ಇಸವಿಯ ಜೂನ್ ತಿಂಗಳ ಮಾಸ ಭವಿಷ್ಯವನ್ನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಲಿದ್ದೇನೆ. ಮೊದಲನೇದಾಗಿ ಗ್ರಹಸ್ಥಿತಿಗಳನ್ನು ನೋಡ್ಕೊಂಡು ಬರಕ್ ಹೋದ್ರೆ ಜೂನ್ ತಿಂಗಳ 12ನೇ ತಾರೀಕು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಶುಕ್ರಗ್ರಹನ ಸಂಚಾರ. 14ನೇ ತಾರೀಕು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರವಿ ಹಾಗೂ ಬುಧ ಗ್ರಹನ ಸಂಚಾರ. ಈಗ ನಿಮ್ಮ ರಾಶಿಯಲ್ಲಿಯೇ ಇರ್ತಕ್ಕಂತಹ ಗ್ರಹಗಳು ಯಾವ್ದಪ್ಪ ಅಂದ್ರೆ 12ನೇ ತಾರೀಕಿನ ತನಕ ತ್ರಿಗ್ರಹ ಯೋಗ. ರವಿ ನಿಮ್ಮ ರಾಶಿಯಲ್ಲಿ ಇರ್ತಾನೆ, ಬುಧ ಗ್ರಹ ನಿಮ್ಮ ರಾಶಿಯಲ್ಲಿ ಇರ್ತಾನೆ, ಶುಕ್ರ ಗ್ರಹ ನಿಮ್ಮ ರಾಶಿಯಲ್ಲಿ ಇರ್ತಾನೆ. ನಂತರ ನಿಮ್ಮ ಧನಸ್ಥಾನದಲ್ಲಿ ತ್ರಿಗ್ರಹ ಯೋಗ, ಮೂರು ಗ್ರಹಗಳು 14ನೇ ತಾರೀಕಿನ ನಂತರ. ಇದು ಪ್ರಧಾನವಾಗಿರತಕ್ಕಂತಹ ಗ್ರಹಸ್ಥಿತಿಗಳು. ಮಿಕ್ಕಿದೆಲ್ಲ ಗ್ರಹಗಳು ಹೆಚ್ಚು ಕಡಿಮೆ ಹಾಗೆ ಇರ್ತದೆ. ನೋಡ್ಲಿಕ್ಕೆ ಹೋದಾಗ ಮೊಟ್ಟ ಮೊದಲನೇದಾಗಿ ನಾನು ನಿಮಗೆ ಹೇಳುವಂಥದ್ದು ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಬೇಕು ವೃಷಭ ರಾಶಿಯವರು. ಆರೋಗ್ಯದ ಬಗ್ಗೆ ಏನು, ಕಫ ಆಗ್ತಕ್ಕಂಥ ಪ್ರಕೃತಿ, ಕಫ ಪ್ರಕೃತಿ, ತುಂಬಾ ಕಫ ಆಗತ್ತೆ, ತುಂಬಾ ಮೂಗು ನೋವು ಬರುವಂಥದ್ದು, ಕಣ್ಣು ನೋವು, ತಲೆನೋವು, ಜ್ವರ, ಈ ತರಹದ ಬಾಧೆಗಳನ್ನ ತೀರಾ ಜಾಸ್ತಿ, ಅಜೀರ್ಣ ಇದೆಲ್ಲ ಜಾಸ್ತಿ ಆಗುತ್ತೆ ನಿಮಗೆ ಸ್ಪಷ್ಟ. ಸೊ ಆದ್ರಿಂದ ಈ ಕೋಲ್ಡ್ ಐಟಮ್ಸ್ ತಿಂತಕ್ಕಂಥದ್ದೆಲ್ಲ ದಯವಿಟ್ಟು ಅವಾಯ್ಡ್ ಮಾಡ್ಬೇಕು ನೀವು. ಆದಷ್ಟು ಸ್ವಲ್ಪ ಬಿಸಿ ಬಿಸಿಯಾದ ನೀರನ್ನ ಬಿಸಿ ಬಿಸಿಯಾಗಿಯೇ ಕುಡಿತಾ ಇದ್ರೆ ತುಂಬಾ ಒಳ್ಳೆಯದು ನಿಮಗೆ. ಹಾಗೂ ಎಲ್ಲಂದ್ರಲ್ಲಿ ಹೊರಗಡೆ ಎಲ್ಲ ಆಹಾರ ಸೇವನೆ ಮಾಡ್ಲಿಕ್ಕೆ ಹೋಗ್ಬೇಡಿ, ಮನೆ ಆಹಾರವನ್ನೇ ಆದಷ್ಟು ಜಾಸ್ತಿ ಸೇವನೆ ಮಾಡಿ ಜೂನ್ ತಿಂಗಳಲ್ಲಿ, ಆಯ್ತಲ್ವಾ? ಇನ್ನು ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದ್ರೆ ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ದುಡ್ಡಿನ ವಿಚಾರ, ಅಂದ್ರೆ ಫೀಸ್ ಕಟ್ಟೋ ವಿಚಾರವಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಸಮಸ್ಯೆ ಆಗುವಂತ ಸಾಧ್ಯತೆಗಳು, ಅಥವಾ ಫೀಸ್ ಎಲ್ಲ ಕಟ್ಬಿಟ್ಟಿದೀನಿ, ಆ ಕರಿಕ್ಯುಲಮ್ಸ್ ಏನೋ ಒಂದಿಷ್ಟು ಐಟಮ್ಸ್ಗಳು ಬೇಕು ವಿದ್ಯಾರ್ಜನೆಗೆ, ಏನೇನು ಇಂಪಾರ್ಟೆಂಟ್ ಬುಕ್ಸು, ಲ್ಯಾಪ್ಟಾಪ್ಸು, ಮತ್ತೊಂದು ಇನ್ನೊಂದು ಸಲಕರಣೆಗಳೇನು ಬೇಕು ಅದನ್ನು ಖರೀದಿ ಮಾಡುವಂತಹ ವಿಚಾರದಲ್ಲಿ ಸ್ವಲ್ಪ ಅಡೆತಡೆ ಸ್ವಲ್ಪ ಇದು ಆಗಬಹುದು ಅಂತ ಕಂಡು ಬರ್ತಾ ಇದೆ. ಅದೇ ಸ್ವಲ್ಪ ಮಾನಸಿಕ ಒತ್ತಡ ಜಾಸ್ತಿ ಆಗ್ಬಿಡುತ್ತೆ ವಿದ್ಯಾರ್ಥಿಗಳಿಗೆ ಅಂತ. ಇನ್ನು ವೃತ್ತಿಪರವಾಗಿ ಬಂದಾಗ ವೃತ್ತಿಪರವಾಗಿ ನಿಮಗೆ 14ನೇ ತಾರೀಕಿನ ತನಕ ತುಂಬಾ ಏನು ನಿರುದ್ಯೋಗಿಗೆ ಉದ್ಯೋಗ ಪ್ರಾಪ್ತಿ ಯೋಗ ಫಲಗಳೆಲ್ಲ ತುಂಬಾ ಜಾಸ್ತಿ ಇದೆ. ನೀವು ಟ್ರಾನ್ಸ್ಫರ್ಗೆ ಏನಾದ್ರು ಬಯಸಿದ್ರೆ ಅಥವಾ ಕೆಲಸ ನೀವು ಜಾಬ್ಲೆಸ್ ಆಗಿದ್ರೆ ಜಾಬ್ ಬೇಕು ನಿಮಗೆ ಅಂದ್ರೂ 14ನೇ ತಾರೀಕಿನ ತನಕ ಅವಕಾಶಗಳು ಚೆನ್ನಾಗಿರುತ್ತೆ. ನಿಮ್ಮ ಯಾವ್ದಾದ್ರು ಸ್ನೇಹಿತರೆ ನಿಮಗೆ ಸಹ ಏನು ಆಫರ್ ಕೊಡ್ಬೋದು, ಹಿಂಗೊಂದ್ ಕಡೆ ಕೆಲಸ ಇದೆ ನೋಡು ಹೋಗು ಅನ್ನೋ ತರ, ಹೋಗು ಅಂತ ಅಂದ್ರೆ ನಿರುದ್ಯೋಗಿಗಳಿಗೆ. ಆಲ್ರೆಡಿ ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೂ ಅಷ್ಟೇನೆ ಈ ಟ್ರಾನ್ಸ್ಫರ್ ಆದಿಗಳು ಒಂದ್ ಸ್ವಲ್ಪ ಅನುಕೂಲ, ಅಂದ್ರೆ ಪ್ರಯತ್ನ ಮಾಡಿದ್ರೆ ಅನುಕೂಲ ಆಗತ್ತೆ. ಅಂದ್ರೆ ಸ್ವಲ್ಪ ದೂರದಲ್ಲಿ ಕೆಲಸ ಸಿಗುವಂತ ಸಾಧ್ಯತೆಗಳು ಸ್ವಲ್ಪ ಜಾಸ್ತಿ ಇರುತ್ತೆ.
ಇಷ್ಟ ಇಲ್ಲದೆ ಇರತಕ್ಕಂತಹ ಸ್ನೇಹಿತರ ಜೊತೆಗೆ ನೀವು ಇರಬೇಕಾದಂತಹ ಪರಿಸ್ಥಿತಿ, ನಿಮ್ಗೆ ಯಾರ ಜೊತೆಗೆ ಇರೋದು ಇಷ್ಟ ಇಲ್ವೋ ಅವ್ರ ಜೊತೆಗೆ ಇರಬೇಕಾದಂತಹ ಪರಿಸ್ಥಿತಿಗಳು ಜಾಸ್ತಿ ಕಂಡು ಬರ್ತಾ ಇದೆ. ಇನ್ನು ಬಿಸ್ನೆಸ್ಸು, ವ್ಯಾಪಾರ ಇತ್ಯಾದಿಗಳು ಮಾಡ್ತಕ್ಕಂಥವ್ರಿಗೆ ಬಹಳ ಗೌಪ್ಯತೆಯನ್ನ ಮೇಂಟೈನ್ ಮಾಡಲೇಬೇಕಾದ ಅನಿವಾರ್ಯತೆ. ಅಂದ್ರೆ ವ್ಯಾಪಾರ ಆಗ್ತಾ ಇದ್ರೂ ಸಹ ನನಗೆ ವ್ಯಾಪಾರ ಆಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಹೇಳ್ಕೊಳಕ್ಕಾಗದಂತಹ ಒಂದು ವಿಚಿತ್ರ ಪರಿಸ್ಥಿತಿ ಬರ್ತದೆ. ಯಾಕೆ ಅಂದ್ರೆ ತುಂಬಾ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಒಂದ್ ಸ್ವಲ್ಪ ಹೇಳಿದ ತಕ್ಷಣ ಅದು ಹಂಗೆ ಲಾಸ್ ಕೂಡ ಶುರುವಾಗ್ಬಿಡುತ್ತೆ, ಸ್ವಲ್ಪ ಕಳ್ಕೊಂತೀರಾ ಅಂತ ಕಂಡು ಬರ್ತಾ ಇದೆ. ಈ ಭೂಮಿಯನ್ನ ಮಾರಾಟ ಮಾಡ್ಲಿಕ್ಕೆ ಇಡ್ತೀರಲ್ಲ ಅಂಥವ್ರಿಗೆಲ್ಲ ಸ್ವಲ್ಪ ಚೆನ್ನಾಗಿದೆ, ಖರೀದಿ ಮಾಡ್ಲಿಕ್ಕೆ ಚೆನ್ನಾಗಿಲ್ಲ. ಭೂಮಿ ಮಾರಾಟ ಮಾಡ್ಲಿಕ್ಕೆ ಇಟ್ಟವ್ರಿಗೆ ಒಂದು ಭೂಮಿ ಇದೆ, ಹೆಂಗಾರು ಮಾಡಿ ಸೇಲ್ ಮಾಡಿದ್ರೆ ಸಾಕಾಗಿದೆ ಅಂತ ಅನ್ಕೊಂತಕ್ಕಂಥವ್ರಿಗೆಲ್ಲ ಬೇಗ ಪಟಾಪಟ್ ಭೂಮಿ ಸೇಲ್ ಆಗ್ಬಿಡುತ್ತೆ. ಆದ್ರೆ ಭೂಮಿಯನ್ನ ಖರೀದಿ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಕ್ಕಂಥವ್ರಿಗೆಲ್ಲ ಅಷ್ಟು ಸುಲಭವಾಗಿ ಭೂಮಿ ಖರೀದಿ ಯೋಗ ಫಲಗಳು ಕಂಡು ಬರ್ತಾ ಇಲ್ಲ, ಆಯ್ತಲ್ವಾ? ಇನ್ನು ಭೂಮಿಗೆ ಸಂಬಂಧಪಟ್ಟಂತೆ ನಾವು ವಿಶೇಷವಾಗಿ ಮೇ 23ನೇ ತಾರೀಕು ಭೂವರಾಹ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ನೀವು ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಭೂಮಿ ಖರೀದಿ, ಮಾರಾಟ ಅಥವಾ ನೀವು ವಾಸ ಮಾಡುವ ಭೂಮಿಯಲ್ಲೇ ಇರುವಂತಹ ಸಮಸ್ಯೆಗಳೇನೇ ಇದ್ರೂ ಸಹ ಅದನ್ನು ಪರಿಹಾರ ಮಾಡ್ಕೊಳ್ಳೋಕೆ ಖಂಡಿತವಾಗಿ ನಿಮ್ಗೆ ಅನುಕೂಲ ಆಗುತ್ತೆ. ಭೂವರಾಹ ಸ್ವಾಮಿ ಹೋಮವನ್ನು ಮಾಡೊಂದು ಕಂಕಣದಾರವನ್ನು ಕೊಡ್ತೇವೆ, ಕೈ ಕಟ್ಕೊಳ್ಳಿ, ಒಳ್ಳೇದಾಗ್ಲಿ. ನಂತರ ಭೂಮಿ ವ್ಯವಹಾರಗಳನ್ನು ಮಾಡಿ. ನಿಮಗೊಂದು ಸಜೆಷನ್ ಕೊಡ್ತಾ ಇರತಕ್ಕಂಥದ್ದು ಅವಕಾಶ ಇದೆ ಅನ್ನೋ ಥರ. ಇನ್ನು ವಿವಾಹದ ವಿಚಾರಗಳಿಗೆ ಬಂದ್ರೆ 14ನೇ ತಾರೀಕಿನ ತನಕ ಸಪ್ತಮಕ್ಕೆ ಗುರುದೃಷ್ಟಿಯೂ ಇರ್ತದೆ, ಶುಕ್ರ ದೃಷ್ಟಿಯೂ ಇರ್ತದೆ. ಆದ್ರಿಂದ ಅವಿವಾಹಿತರು ಜೂನ್ 14ರ ತನಕ ಸ್ವಲ್ಪ ಜಾಸ್ತಿ ಪ್ರಯತ್ನ ಮಾಡಿ, ವಿವಾಹ ಸಿದ್ಧಿಯ ಯೋಗ ಫಲಗಳು ತುಂಬಾ ಚೆನ್ನಾಗಿರ್ತದೆ. ಆದ್ರೆ ನಿಮ್ಮಲ್ಲಿರುವ ಸ್ವಲ್ಪ ಅಹಂಮನ್ನು ಬಿಡಬೇಕಾಗತ್ತೆ. ನಾವು ಗಂಡಿನ ಕಡೆಯವರು, ನಾವು ಹಿಂಗೆ, ಅಥವಾ ನಾವು ಇದರೆಲ್ಲ ಸ್ವಲ್ಪ ಸೈಡಲ್ಲಿಟ್ಟು ವಿನಮ್ರತೆಯಿಂದ ಪ್ರಯತ್ನ ಮಾಡುವಂಥದ್ದು ಬಹಳ ಮುಖ್ಯವಾಗಿರ್ತದೆ. ಇನ್ನೂ ಒಂದೇನು ಅಡ್ಡ ಬರ್ತದೆ ಅಂತಂದ್ರೆ, ವಿವಾಹ ಪ್ರಯತ್ನ ಮಾಡೋರ್ಗೆ ನೀವೇನೋ ಬಹಳ ಶ್ರೀಮಂತರು, ಬಹಳ ದೊಡ್ಡ ಜನ ಅನ್ನೋ ರೀತಿ ನಿಮ್ಮಿಂದ ಸ್ವಲ್ಪ ಹಿಂಜಿಗೆ ಅಂದ್ರೆ ನೀವು ಶ್ರೀಮಂತರು ಆಗಿರ್ಲಿ ಆಗಿಲ್ದೇ ಇರ್ಲಿ, ನಿಮ್ಮನ್ನ ನೋಡಿದ ತಕ್ಷಣ ಆ ಭಾವನೆ ಬಂದು ಸ್ವಲ್ಪ ದೂರ ಆಗ್ಬಿಡ್ತಾರೆ. ಏಯಪ್ಪ, ಅಷ್ಟು ದೊಡ್ಡ ಜನರ ಜೊತೆಗೆಲ್ಲ ನಮ್ಮನೆ ಇದು ಸಂಬಂಧ ಬೆಳೆಸ್ಕೊಳ್ಳೋದು ಬೇಡ ಅನ್ನೋ ರೀತಿಯಲ್ಲಿ ಹಿಂದೆ ಬರುವ ಸಾಧ್ಯತೆ ಇದೆ. ನೀವು ಆದಷ್ಟು ಸಾಧಾರಣವಾಗಿರ್ಲಿಕ್ಕೆ ಪ್ರಯತ್ನ ಮಾಡೋದು ಉತ್ತಮ ಅಂತ ಅನಿಸ್ತಾ ಇದೆ ನನಗೆ. ಇನ್ನು ಬಹಳ ಮುಖ್ಯವಾಗಿ ಹಣಕಾಸಿನ ವಿಚಾರಗಳು ನೋಡ್ಲಿಕ್ಕೆ ಹೋದ್ರೆ 14ನೇ ತಾರೀಕಿನ ನಂತರ ಹಣಕಾಸಿನ ವಿಚಾರಗಳು ಸ್ವಲ್ಪ ಅಭಿವೃದ್ಧಿ ಆಗ್ಬಹುದು. ಬಟ್ ಏನಾಗುತ್ತೆ ಅಂದ್ರೆ ಲಿಕ್ವಿಡ್ ಕ್ಯಾಶಿನ ಓಡಾಟಗಳು ಸ್ವಲ್ಪ ಜಾಸ್ತಿ ಕಂಡು ಬರಲ್ಲ ನಿಮಗೆ. ಲಿಕ್ವಿಡ್ ಕ್ಯಾಶ್ ಯಾವಾಗ ಬೇಕಾದ್ರೂ ದುಡ್ಡಿದೆ ಅನ್ನೋ ಥರದ್ದು ಇರಲ್ಲ. ಹಾಗಂತ ಬಡತನ ಏನಾಗಲ್ಲ, ಗೊತ್ತಲ್ವಾ? ಸಡನ್ ಆಗಿ ದುಡ್ಡು ಬೇಕಾಗಿದೆ, ಅರ್ಜೆಂಟ್ ಆಗಿ ಬೇಕಾಗಿದೆ ಅಂದಾಗ ಮಾತ್ರ ಇದು. ಆ ತರಹದ ವಿಚಾರಗಳು ಬಂದಾಗ 14ನೇ ತಾರೀಕಿನ ತನಕ ಶುಕ್ರ ನಿಮ್ಮ ರಾಶಿಯಲ್ಲೇ ಇರ್ತಾನೆ, ಧನಾಧಿಪತಿ ಬುಧನು ನಿಮ್ಮ ರಾಶಿಯಲ್ಲೇ ಇರ್ತಾನೆ. ಸೊ ಅದೊಂಥರ ಓಕೆ ಅನ್ಬಹುದು. 14ನೇ ತಾರೀಕಿನ ನಂತರ ಶುಕ್ರ ಎರಡನೇ ಮನೆಗೆ ಬಂದ್ಬಿಡ್ತಾನೆ. ಆದ್ರಿಂದ ದುಡ್ಡು ಕಣ್ಣಿಗೆ ಕಾಣುತ್ತೆ, ಕೈಗೆ ಸಿಗಲ್ಲ ಅನ್ನೋ ತರದ ವ್ಯವಸ್ಥೆಯೂ ಆಗ್ಬಿಡ್ತದೆ. ಸೊ ಆದ್ರಿಂದ ಇದೇನಾಗ್ಬಿಡುತ್ತೆ ನೋಡಿ, ಸರ್ಪದೋಷಗಳು, ಕಾಳಸರ್ಪ ಯೋಗ ದೋಷ ಆ ವಿವಾಹ, ಸಂತಾನ, ಆರೋಗ್ಯ, ಉದ್ಯೋಗ ಎಲ್ಲದರಲ್ಲೂ ಒಂಥರ ಈಗ ಸಮಸ್ಯೆ, ಕೈಗೆ ಬಂದಿತ್ತು ತುತ್ತು ಬಾಯಿಗೆ ಬಂದಿಲ್ಲ ಅನ್ನೋ ಥರ ಮಾಡ್ತಾ ಇರತ್ತೆ. ಕಾಳಸರ್ಪ ಯೋಗ ದೋಷವೇ ಇದಕ್ಕೆ ಬಹಳ ಮುಖ್ಯವಾದಂತಹ ಕಾರಣ. ನಿಮ್ಮ ವ್ಯಾಪಾರ ಹಾಳು ಮಾಡ್ತಕ್ಕಂಥದ್ದು ಕಾಳಸರ್ಪ ಯೋಗ ದೋಷವೇ. ಕೈ ಹಾಕದಂತಹ ಕೆಲಸಗಳಲ್ಲಿ ವಿಘ್ನಗಳನ್ನು ಉಂಟು ಮಾಡ್ತಕ್ಕಂಥದ್ದು ಕಾಳಸರ್ಪ ದೋಷವೇ. ಮೇ 23ನೇ ತಾರೀಕು ಗುರುವಾರ ವೈಶಾಖ ಶುಕ್ಲ ಹುಣ್ಣಿಮೆಯ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಾವು ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಹಾಗೂ ನಾಗ್ ನಾಗಿನ್ ಅನ್ನುವ ಎರಡು ನಾಗಬಿಂಬಗಳನ್ನು ಕೊಡ್ತಾ ಇದ್ದೇವೆ. ಸ್ವಾಮಿಯ ಸನ್ನಿಧಾನದಲ್ಲಿ ಎನರ್ಜೈಸ್ ಮಾಡ್ಕೊಂಡು ತಗೊಂಬಂದಿರತಕ್ಕಂಥ ನಾಗಬಿಂಬಗಳು, ಅದನ್ನ ನಿಮಗೆ ಕಳಿಸ್ಕೊಟ್ಟು ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ಕೊಟ್ರೆ, ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳೆಲ್ಲ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡ್ಕೊಂಡ್ರೆ ನಾವು ನಿಮಗೆ ನಾಗ್ ನಾಗಿನ್ ಅನ್ನುವ ಎರಡು ನಿಮ್ಮ ಹೆಸರಲ್ಲಿ ಹೋಮ ಮಾಡಿ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ನಾಗಾರಾಧನೆ ಮಾಡಿ ಆ ಪ್ರಸಾದವನ್ನು ಕಳಿಸ್ಕೊಡ್ತೇವೆ. ಅದರಲ್ಲಿ ನಾಗ್ ನಾಗಿನ್ ಅನ್ನುವ ಎರಡು ನಾಗಬಿಂಬಗಳನ್ನು ಕೊಡ್ತೇವೆ. ಒಂದೊಂದು ರೂಪಾಯಿಂದ ಒಂದು 6 ಕಾಯಿನು ಆ ನಾಗ್ ನಾಗಿನ್ ನೀವು ಕೈಯಲ್ಲಿ ಇಟ್ಕೊಂಡು ಹಿಂಗೊಂದು 6 ಬಾರಿ ನಿವಾಳಿಸ್ಬಿಟ್ಟು ಮನೆ ಹತ್ರದಲ್ಲಿರುವ ಯಾವ್ದಾದ್ರು ದೇವಸ್ಥಾನದ ಹುಂಡಿ ಎಲ್ಲ ಹಾಕ್ಬಿಡಿ. ಸುಬ್ರಹ್ಮಣ್ಯನ ದೇವಸ್ಥಾನ ಆದ್ರೆ ಇನ್ನೂ ಒಳ್ಳೇದು, ನಾಗದೋಷಗಳು ಕಾಳಸರ್ಪ ದೋಷಗಳೆಲ್ಲ ಪರಿಹಾರವಾಗಲಿ ಅಂತ ನಾವು ಕಾಳಸರ್ಪ ದೋಷ ಹೋಮ ಮಾಡಿ ನಿಮಗೆ ಪ್ರಸಾದವನ್ನು ಕಳಿಸ್ಕೊಡ್ತೇವೆ ನಾಗನಾಗಿನ್ನು. ನೀವು ಅದನ್ನು ನಿವಾಳಿಸ್ಬಿಟ್ಟು ಹುಂಡಿಗೆ ಹಾಕ್ಬಿಟ್ರೆ ಆಗೋಯ್ತು. ಕಂಕಣ ದಾರ ಕೊಡ್ತೇವೆ, ಅದನ್ನು ಕೈಯಲ್ಲಿ ಕಟ್ಕೊಂಡ್ರೆ ಆಯ್ತು. ತುಂಬಾ ಸಿಂಪಲ್. ಎಲ್ಲ ನಿಮ್ಮ ಆರ್ಥಿಕ ಬಾಧೆಗಳು, ಸಾಲ ಸೋಲಗಳೆಲ್ಲ ಪರಿಹಾರವಾಗಬೇಕು ಅನ್ನುವ ಪ್ರಧಾನವಾಗಿರತಕ್ಕಂತಹ ದೃಷ್ಟಿ ಇದೆ. ಯಾಕೆ ಅಂತಂದ್ರೆ ಷಷ್ಠ್ಯಾಧಿಪತಿಯಾಗಿರತಕ್ಕಂತಹ ಶುಕ್ರನು ನಿಮ್ಮ ರಾಶಿಯಲ್ಲೇ ಇರ್ತಾನೆ, ಧನಸ್ಥಾನಕ್ಕೆ ಬರ್ತಾನೆ ಅಂತಂದಾಗ ಸಾಲಗಳ ವಿಚಾರವಾಗಿ ಸ್ವಲ್ಪ ಓಡಾಟಗಳು ಜಾಸ್ತಿ ಆಗಬಹುದು ಅಂತ ಕಂಡು ಬರ್ತಾ ಇದೆ. ಸಾಲಗಳ ವಿಚಾರವಾಗಿ ಅಂದ್ರೆ ನಿಮಗೆ ಕೊಡಬೇಕಾಗಿದ್ದು, ನೀವು ನಿಮಗೆ ಬರಬೇಕಾಗಿದ್ದು, ನೀವು ಕೊಟ್ಟಿದ್ನ ವಾಪಸ್ ತಗೊಳ್ಳೋದು ಅಥವಾ ನೀವು ತಗೊಂಡಿದ್ನ ವಾಪಸ್ ಕೊಡೋ ವಿಚಾರ, ಈ ಸಾಲದ ವಿಚಾರಗಳು ಸ್ವಲ್ಪ ಜಾಸ್ತಿ ಓಡಾಟಗಳಾಗ್ಬಿಡುತ್ತೆ, ಬ್ಯಾಂಕ್ಗಳಿಂದನೂ ಸ್ವಲ್ಪ ಓಡಾಟಗಳು ಜಾಸ್ತಿ ಆಗ್ಬಿಡುತ್ತೆ ಅಂತ ಕಂಡು ಬರ್ತಾ ಇದೆ. ಸೊ ಆದ್ರಿಂದಾಗಿ ಸೌಭಾಗ್ಯ ಲಕ್ಷ್ಮಿ ಹೋಮವನ್ನು ಮಾಡಿ ಸ್ವಲ್ಪ ಅನುಕೂಲವಾಗಲಿ ಅಂತ ಮಾಡ್ತಾ ಇದ್ದೇವೆ. ಆ ಕಂಕಣ ದಾರ ಕೈಯಲ್ಲಿ ಕಟ್ಕೊಳ್ಳಿ. ನಾವು ಮೇ 23ನೇ ತಾರೀಕು ವೈಶಾಖ ಶುಕ್ಲ ಪೂರ್ಣಿಮೆ ಗುರುವಾರದ ದಿವಸ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಭೂವರ ಲಕ್ಷ್ಮೀ ಭೂವರ ಸ್ವಾಮಿ ಹೋಮ, ಸೌಭಾಗ್ಯ ಲಕ್ಷ್ಮೀ ಹೋಮ, ಆಮೇಲೆ ಸಂತಾನ ಗೋಪಾಲಕೃಷ್ಣ ಹೋಮ. ಸಂತಾನ ಇಲ್ಲದ ವೃಷಭ ರಾಶಿಯವರಿಗೆ ಸಂತಾನವಾಗಬೇಕು, ಸಂತಾನ ಇರ್ತಕ್ಕಂಥವ್ರಿಗೆ ಸಂತಾನದ ವಿಚಾರದಲ್ಲಿ ಅನುಕೂಲವಾಗಬೇಕು ಅಂತ ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು, ಆಯ್ತು, ಸಂತಾನ ಗೋಪಾಲ ಹೋಮವನ್ನು ಮಾಡ್ತಾ ಇದ್ದೇವೆ. ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಒಂದೇ ಒಂದು ಸಂಕಲ್ಪ ಸೇವೆ, ಇದೆಲ್ಲ ಹೋಮಗಳು ಬರುತ್ತೆ, ಪ್ರಸಾದವೂ ಬರುತ್ತೆ. ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ವೃಷಭ ರಾಶಿ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಬಹುಮುಖ್ಯವಾಗಿ ಓಂ ಶ್ರೀ ಸುಬ್ರಹ್ಮಣ್ಯಾಯ ನಮಃ ಅಂತ ಒಂದು 6 ಬಾರಿ ಕಮೆಂಟ್ ಮಾಡಿ ಕೆಳಗಡೆ. ಹಾಗೂ ವಿಶೇಷವಾಗಿ ಒಂದು ಈ ವಿಡಿಯೋ ಎಂಡಲ್ಲಿ ನಿಮಗೊಂದು ವಿಶೇಷವಾದ ಸುಬ್ರಹ್ಮಣ್ಯ ಮಂತ್ರವನ್ನು ಹೇಳ್ತಾನೆ, ಅದನ್ನು ಪ್ರತಿ ದಿವಸ ಒಂದು 6 ಬಾರಿ ಕೇಳಿಸ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದುವರಿದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀ ಮನೋ ಯೇ ಅಂತರಿಕ್ಷೇ ಯೇ ದಿವಿತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯೇ ದೋರೋಚನೆ ದಿವೋ ಯೇ ವಾ ಸೂರ್ಯಸ್ಯ ರಶ್ಮಿಷು ಯೇಷಾಂ ಅಪ್ಸು ಸದಃ ಕೃತಂ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯಾ ಇಷವೋ ಯಾತು ಧಾನಾನಾಂ ಯೇ ವಾ ವನಸ್ಪತಿ ಗುಮ್ರನೋ ಯೇ ವಾ ವಟೇಷು ಶೇರತೆ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಹರಿ ಓಂ.